Joint Director, Industrial Training and Employment, Divisional Office, Bengaluru. ನಮ್ಮಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಪ್ರವೇಶ ಪ್ರಾರಂಭವಾಗಿದೆ. ಆ, ಇಲ್ಲಿ ನಾವು ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಕೊಡ್ತೇವೆ. ಹದಿನಾಲ್ಕು ವರ್ಷ ಮೇಲ್ಪಟ್ಟ ಯುವಕ ಯುವತಿಯರಿಗೆ, ಹತ್ತನೇ ಪಾಸ್ ಆದವರು, ಟೆಂತ್ ಹತ್ತನೇ ಫೇಲ್ ಆದವರು ಮತ್ತೆ ಏಟ್ತ್ ಪಾಸ್ ಆದವರಿಗೆ ಅರ್ಜಿ ಹಾಕಬಹುದು. ನಮ್ಮ ಹತ್ರ engineering trades and non engineering trades ಅಂತ ಇರುತ್ತೆ. ಆ, ಸುಮಾರು ಮೂವತ್ತಕ್ಕಿಂತ ಹೆಚ್ಚು ತ- ವೃತ್ತಿಗಳಲ್ಲಿ ನಾವು ತರಬೇತಿ ನೀಡುತ್ತೇವೆ. ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಕೂಡ ತರಬೇತಿಗಳನ್ನು ನಾವು ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಅಲ್ಲಿ ನೀಡುತ್ತೇವೆ. ಸೊ ಟಾಟಾ ಸಹಯೋಗದೊಂದಿಗೆ ಪ್ರಾರಂಭಿಸಿದ ಉದ್ಯೋಗ ಟ್ರೇಡ್ ಅಲ್ಲಿ ಸುಮಾರು ಆರು ಕೋರ್ಸ್ಗಳು ಕೂಡ ಇದರಲ್ಲಿ ಆ, ಕೂಡಿರುತ್ತವೆ. ಮಹಿಳೆಯರಿಗಾಗಿ ವಿಶೇಷ ವೃತ್ತಿಗಳಿರುತ್ತವೆ ಹಾಗೂ ಮಹಿಳಾ ಮೀಸಲಾತಿ ಕಲ್ಪಿಸಲಾಗಿದೆ. ಇದರೊಂದಿಗೆ ಹಲವು ಆಡ್ ಆನ್ ಕೋರ್ಸ್ಗಳನ್ನು ಸಹ ನೀಡಲಾಗುತ್ತದೆ. Example, short term course, soft skills, English communication, personal development course ಕೂಡ ನಾವು ಇಲ್ಲಿ ನೀಡ್ತೀವಿ. ತರಬೇತಿದಾರರಿಗೆ ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ಗಾಗಿ ಡ್ಯೂಲ್ ಸಿಸ್ಟಮ್ ಟ್ರೈನಿಂಗ್ ತರಬೇತಿ ಕೂಡ ನಾವು ನೀಡ್ತೀವಿ. ಆ, ಪ್ರತಿ ಐಟಿಐನಲ್ಲಿ ಆಕ್ಟಿವ್ ಪ್ಲೇಸ್ಮೆಂಟ್ ಸೆಲ್ ಇದೆ. ಅ- ಅಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಮಕ್ಕಳ ತರಬೇತಿದಾರರಿಗೆ ಅಪ್ರೆಂಟಿಸ್ಶಿಪ್ ಮತ್ತು ನಾವು ವಿವಿಧ ಉದ್ಯಮದಲ್ಲಿ ಕೆಲಸಗಳನ್ನು ಆ, ಕೊಡಿಸ್ತೇವೆ, ಸಿಗುತ್ತವೆ. ಉದಾಹರಣೆ B H L, B L, K P T C L, Bosch, Toyota ವಿವಿಧ ಕಂಪನಿಗಳಲ್ಲಿ ಶೇಕಡ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ನೌಕರರು ಐಟಿಐ ತರಬೇತಿ ಪಡೆದವರಾಗಿರುತ್ತಾರೆ. ಐಟಿಐ ಕಲಿತ ಹಲವು ತರಬೇತಿದಾರರು ಹೊರದೇಶಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಐಟಿಐ ಪಾಸ್ ಹಾಗೂ ಫೇಲ್ ಆದವರಿಗೆ ಕೂಡ ಕೆಲಸ ಸಿಗುತ್ತೆ. ಐಟಿಐ ನಂತರ ಕೆಲಸಕ್ಕೆ ಸೇರಿ ಎಜುಕೇಶನ್ ಕಂಟಿನ್ಯೂ ಮಾಡಬಹುದು. ಡಿಪ್ಲೊಮಾ ಇಂಟ್ರಿಯಲ್ ಲ್ಯಾಟ್ರಲ್ ಎಂಟ್ರಿಗೆ ಅವಕಾಶ ಇರುತ್ತದೆ. ಅಂದರೆ ಮೂರು ವರ್ಷದ ಡಿಪ್ಲೊಮಾ ಎರಡು ವರ್ಷದಲ್ಲಿ ಪೂರ್ಣಗೊಳಿಸಬಹುದು ಹಾಗೂ ನಾಲ್ಕು ವರ್ಷದ ಬಿಇಯನ್ನು ಮೂರು ವರ್ಷದಲ್ಲಿ ಪೂರ್ಣಗೊಳಿಸಬಹುದು. ಐಟಿಐ ಸೇರಿರುವ ಸೇರುವುದರಿಂದ ಬೇಗನೆ ಕೆಲಸಕ್ಕೆ ಸೇರಿ ಫ್ಯಾಮಿಲಿಗೆ ಸಹಾಯ ಮಾಡಬಹುದು. ಸೊ ಈ I T I compare to ಬೇರೆ ಎಜುಕೇಶನ್ ಮತ್ತೆ ಬೇರೆ ಒಂದು ಯಾವ ಕೋರ್ಸ್ಗಿಂತಲೂ ಈ I T I ಮಕ್ಕಳು ಪ್ರವೇಶ ಪಡೆದು ಎರಡು ವರ್ಷ, ಒಂದು ವರ್ಷ ಆ, ಮ- ಅವರು ಕೋರ್ಸ್ ತಕ್ಕಂತೆ ಮುಗಿದ ಮೇಲೆ ಈ ಕೆಲಸದಂತೂ ಅವರಿಗೆ ನೂರಕ್ಕೂ ನೂರು ಪ್ರತಿಶತ ಕೆಲಸ ಸಿಗುತ್ತೆ. ಇದು ಆ, ಮಕ್ಕಳಿಗೆ ಒಂದು ಒಳ್ಳೆ ಆ, ಬದುಕಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಹೆಚ್ಚಾನ್ ಹೆಚ್ಚು ಮಕ್ಕಳು I T I admission ಮಾಡಿ I T I admission ಪಡ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.